ಕಾಲಜ್ಞಾನದಲ್ಲಿ ಮುಂದಿನ ದಿನಮಾನಗಳಲ್ಲಿ ಯಾವ ಮನೆಯಿಂದ ಹೊರಗಡೆ ಹಾಕಿದ್ದೀನಿ ಅಂತಂದೇಳಿ ಯಾರು ಸಮರ್ಥನೆಯನ್ನ ಮಾಡ್ತಾ ಇದ್ದಾರೋ ಆ ಮನೆಯ ಒಡೆಯ ಯಜಮಾನನೇ ಇವರೇ ಆಗಬಹುದು ಅಂತಂದು ಕಾಲಜ್ಞಾನ ತಿಳಿಸ್ತಾ ಇದೆ. ಅದರ ಜೊತೆಯಲ್ಲಿ ಒಂದು ಕಾಲಜ್ಞಾನ ಮುಂಬರುವ ದಿನಗಳಲ್ಲಿ ವಿಜಯಪುರಕ್ಕೆ ಒಂದು ಸ್ಥಾನಮಾನನೆ ಬೇರೆ ಆಗುತ್ತೆ. ಕಾರಣ, ಕರ್ನಾಟಕದ ಚುಕ್ಕಾಣಿಯನ್ನು ಹಿಡಿಯುವಂತಹ ಕಾಲ ಸಮೀಪಿಸಿದೆ ಅಂತಂದೇಳಿ.
Basanagouda Patil Yatnal. ನೋಡಿ, ಒಂದು ಬಹುದೊಡ್ಡ ಮಠ, ಕಾಲಜ್ಞಾನ ಮಠ ಅನ್ನುವಂತಹ ವಿಶೇಷಣ ಇರುವಂತಹ ಮಠ, ಶ್ರೀ ಸಿದ್ಧಲಿಂಗೇಶ್ವರ ಗದ್ದಿಗೆ ಮಠದ ಶ್ರೀ ಸಿದ್ಧಲಿಂಗ ಶಿವಾಚಾರ್ಯ ಸ್ವಾಮೀಜಿಯವರು ಬಹುದೊಡ್ಡ ಹೇಳಿಕೆಯನ್ನು ಕೊಟ್ಟಿರುವಂಥದ್ದು ಯತ್ನಾಳ್ರ ವಿಚಾರವಾಗಿ. ಸಾಕಷ್ಟು ಸಲ ಸಿದ್ಧಲಿಂಗ ಶಿವಾಚಾರ್ಯ ಸ್ವಾಮೀಜಿಯವರು ಆಡಿದಂತಹ ಮಾತು, ಹೇಳಿದಂತಹ ಭವಿಷ್ಯವಾಣಿ, ಕಾಲಜ್ಞಾನ ನಿಜವಾಗಿದೆ, ಅದು ರಾಜಕಾರಣದಲ್ಲೂ ಕೂಡ. ಇದೀಗ ಅದೇ ಸ್ವಾಮೀಜಿಗಳು ಈಗ ಖುದ್ದು ಯತ್ನಾಳ್ರನ್ನ ಎದುರುಗಡೆ ಇಟ್ಕೊಂಡು ಒಂದು ಮಾತನ್ನು ಹೇಳಿದ್ರು, ಕಾಲಜ್ಞಾನವನ್ನು ಹೇಳಿದ್ದಾರೆ, ಭವಿಷ್ಯವಾಣಿಯನ್ನು ಹೇಳಿದ್ದಾರೆ. ಯಾಕಂದ್ರೆ ಯತ್ನಾಳ್ ಮದ್ದೂರಿನಿಂದ ಶುರುವಾದಂತಹ ಅವರ ಒಂದು ಅಶ್ವಮೇಧ ಯಾಗದ ಕುದುರೆ ಎಲ್ಲೂ ನಿಂತಿಲ್ಲ. ಇಂಡಿಗೆ ಹೋದ್ರು, ಇಂಡಿಯಲ್ಲಿ ವಿಶೇಷ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಅದು ಸ್ವಾಮೀಜಿಗಳ ಕಾರ್ಯಕ್ರಮ. ಸ್ವಾಮೀಜಿಗಳಿಗೆ ಒಬ್ಬ ಶಿಷ್ಯನಾಗಿ ಬಂದು ಆ ಕಾರ್ಯಕ್ರಮದಲ್ಲಿ ಭಾಗಿಯಾದ ಒಂದು ಶುಭ ಸಂದರ್ಭದಲ್ಲಿ ಅವರು ಕಾಲಜ್ಞಾನವನ್ನು ನೋಡಿದಿರುವಂಥದ್ದು. ನೋಡಿ, ಎಲ್ಲ ಕಡೆ ಒಂದು ಸುತ್ತು ಹಾಕಿ ನೋಡಿ, ರಾಜಕಾರಣದಲ್ಲಿ ಬೇರೆ ಬೇರೆ ವಿಚಾರ ಚರ್ಚೆ ಆಗ್ತಿರಬಹುದು, ಆದರೆ ಯತ್ನಾಳ್ ಅನ್ನುವಂತಹ ಚರ್ಚೆಗೆ ಬೇರೆಯದ್ದೇ ಆದಂತಹ ಒಂದು ತೂಕ ಬಂದಿದೆ. ಈಗ ಒಬ್ಬ ಮಾಸ್ ಲೀಡರ್ಗೆ ಸಿಗಬಹುದಾದಂತಹ ಎಲ್ಲ ಜನ ಬೆಂಬಲ ಮತ್ತು ಜನಾಕರ್ಷಣೆ ಎದ್ದು ಕಾಣ್ತಿದೆ. ಇಂತಹ ಸಂದರ್ಭದಲ್ಲಿ ಶ್ರೀಗಳು ಆಡಿರುವಂತಹ ಒಂದು ಮಾತು ಭವಿಷ್ಯವಾಣಿ. ಯಾಕಂದ್ರೆ ಇಲ್ಲಿ ನೋಡಿ, ಅವರು ಯತ್ನಾಳ್ ಭೇಟಿಯ ನಂತರದಲ್ಲಿ ಒಂದು ಟ್ವೀಟ್ ಮಾಡಿದ್ದಾರೆ, ಅವರು ಫೇಸ್ಬುಕ್ಕಲ್ಲೂ ಕೂಡ ಹಾಕ್ಕೊಂಡಿದ್ದಾರೆ. ಇಂಡಿ ತಾಲೂಕಿನ ಹೊರ್ತಿ ಗ್ರಾಮದ ಶ್ರೀ ಜಗದ್ಗುರು ರೇಣುಕಾ ವಿಜಯ ಕಲ್ಯಾಣ ಮಂಟಪದಲ್ಲಿ ಇಂದು ಶ್ರೀ ಸಿದ್ಧಲಿಂಗೇಶ್ವರ ಗದ್ದಿಗೆ ಮಠದ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಸಿದ್ಧ ಅಗ್ನಿಹೋತ್ರ ಸಮಾರಂಭದಲ್ಲಿ ಭಾಗವಹಿಸಿ ಮಾತನಾಡಿದೆ. ಇದೇ ವೇಳೆ ಶ್ರೀಮಠದಿಂದ ಆತ್ಮೀಯವಾಗಿ ಸನ್ಮಾನಿಸಲಾಯಿತು. ಪರಮಪೂಜ್ಯ ಶ್ರೀ ಶ್ರೀ ಸಿದ್ಧಲಿಂಗ ಶಿವಾಚಾರ್ಯ ಮಹಾಸ್ವಾಮೀಜಿಯವರ ಸಾನ್ನಿಧ್ಯ ವಹಿಸಿದ್ದರು. ಮುಖಂಡರು, ಹಿತೈಷಿಗಳು, ಸಾಕಷ್ಟು ಅಭಿಮಾನಿಗಳು, ಮಠದ ಭಕ್ತರು ಭಾಗವಹಿಸಿದ್ರು. ಇದಕ್ಕೂ ಮೊದಲು ಹಿಂದೂ ಕಾರ್ಯಕರ್ತರು, ಅಭಿಮಾನಿಗಳು ಗ್ರಾಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸಿ ಸನ್ಮಾನಿಸಿದ್ರು ಅನ್ನುವಂಥದ್ದನ್ನು ಮೆನ್ಷನ್ ಮಾಡಿರುವಂಥದ್ದು. ನೋಡಿ, ಇಲ್ಲಿ ಮುಖ್ಯವಾಗಿ ಅವರು ಹೇಳಿದ್ದಾರೆ ಶ್ರೀಗಳು, ಯತ್ನಾಳ್ಗೆ ಈ ರಾಜ್ಯದ ಚುಕ್ಕಾಣಿ ಹಿಡಿಯುವಂತಹ ದಿನ ಹತ್ತಿರದಲ್ಲಿದೆ, ಅವರು CM ಆಗಬಹುದು ಅನ್ನುವಂಥದ್ದನ್ನು ಹೇಳಿರುವಂಥದ್ದು ಸಿದ್ಧಲಿಂಗ ಶಿವಾಚಾರ್ಯ ಸ್ವಾಮೀಜಿಯವರು. ಮತ್ತು ಒಂದು ಹೇಳ್ತಾರೆ ಅವರು, ಯಾರು ಮನೆಯಿಂದ ಇವರನ್ನು ಹೊರಗಿಟ್ಟಿದ್ದಾರೆ ಅವ್ರು ಅನ್ಕೋತಿರಬಹುದು ನಾನು ಹೊರಗಿಟ್ಟಿದ್ದೀನಿ ಅಂತ, ಆದರೆ ಅದೇ ಮನೆಯನ್ನು ಕಾಯುವಂತಹ ನಾಯಕನ ಸ್ಥಾನವೂ ಕೂಡ ಯತ್ನಾಳ್ಗೆ ಸಿಗುತ್ತೆ, ನನ್ನ ಶಿಷ್ಯನಿಗೆ ಸಿಗುತ್ತೆ ಅನ್ನುವಂತಹ ಮಾತನ್ನು ಕೂಡ ಸಿದ್ಧಲಿಂಗ ಶಿವಾಚಾರ್ಯ ಸ್ವಾಮೀಜಿಯವರು ಹೇಳಿರುವಂಥದ್ದು. ಈ ಹಿಂದಿನ ಹಲವು ಭವಿಷ್ಯವಾಣಿಗಳು ನೋಡಿದಾಗ ಎಲ್ಲೋ ಒಂದು ಕಡೆ ಯತ್ನಾಳ್ ಅವರ ಲಕ್ ಬದಲಾಗಿದೆ, ಒಂದು ಅದೃಷ್ಟದ ಗೆರೆಯನ್ನು ದಾಟಿ ಇನ್ನು ಬೇರೆ ಅವ್ರು ಗೆಲ್ಲುವಂತಹ ರೀತಿಯಲ್ಲೇ ಹೋಗ್ತಾರೆ, ಅವ್ರಿಗೊಂದು ಅತ್ಯುನ್ನತ ಸ್ಥಾನ ಸಿಗುತ್ತೆ, ನಮ್ಮ ವಿಜಯಪುರಕ್ಕೆ ರಾಜ್ಯವನ್ನು ಆಳುವಂತಹ ಒಂದು ತಾಕತ್ತು, ಅಧಿಕಾರ ಸಿಗುತ್ತೆ ಅನ್ನುವಂಥದ್ದನ್ನು ಸ್ವಾಮೀಜಿಯವರು ಹೇಳಿರುವಂಥದ್ದು. ಸ್ವಾಮೀಜಿಗಳ ಈ ಭವಿಷ್ಯವಾಣಿ ಮತ್ತು ವಾಸ್ತವವನ್ನು ನೋಡಿದಾಗ ಎಲ್ಲೋ ಒಂದು ಕಡೆ ಯತ್ನಾಳ್ಗೆ ಬಹುದೊಡ್ಡ ಅವಕಾಶ ಮುಂದೆ ಇದ್ದೇ ಇದೆ ಅನ್ನೋದಕ್ಕೆ ಶ್ರೀಗಳ ಗುರುಗಳ ವಾಣಿ ಕೂಡ ಆಶೀರ್ವಚನವಾಗಿದೆ ಮತ್ತು ಭವಿಷ್ಯವಾಣಿಯಾಗಿದೆ. ಈ ಕಾಲಜ್ಞಾನ ನಿಜವಾಗಬಹುದು ಅನ್ನುವಂಥದ್ದು ಅಭಿಮಾನಿಗಳ ಒಂದು ಒತ್ತಾಸೆ ಇದ್ದಿರಬಹುದು. ಆದರೆ ಶ್ರೀಗಳ ಭವಿಷ್ಯವಾಣಿ ಏನಾಗಬಹುದು? ಕಮೆಂಟ್ ಮಾಡಿ.